ವಿಧಿಯಾಟ ಸಂಚಿಕೆ ಏಳು. ರಮ್ಲತ್ ತನಗಿಷ್ಟವಾದ ಫಾತಿಮತ್ ರಿಹ್ಲಾ ಅನ್ನುವ ಹೆಸರನ್ನು ಸೂಚಿಸಿದಳು. ಅದರಂತೆಯೇ ಆ ಮುದ್ದು ಮಗುವಿಗೆ ಆ ಹೆಸರನ್ನು ಇಡಲಾಯಿತು. ನವಾಜ್ನಿಗೆ ತನ್ನ ಕರುಳಕುಡಿಯನ್ನು ನೋಡದೆ ಅದೇನೋ ಕಳೆದುಕೊಂಡಂತೆ ಭಾಸವಾಗುತ್ತಲೇ ಇತ್ತು. ಎಲ್ಲವನ್ನೂ ಪಡೆದುಕೊಂಡು ನೆಮ್ಮದಿಯನ್ನು ಕಳೆದುಕೊಂಡು ಜೀವಿಸುವವನು ಆಗಿರಬಹುದೇ ಈ ಪ್ರವಾಸಿ ಅನ್ನುವಂತಹ ಭಾವನೆ ಮೂಡತೊಡಗಿದವು. ಇದುವರೆಗೂ ರಾತ್ರಿಯ ಇರುಳುಗಳಲ್ಲಿ ತನ್ನ ನೋವು, ಏಕಾಂತತೆಯ ಕೂಗು ಬಲವಾಗುವಾಗಲೆಲ್ಲ ಕಗ್ಗತ್ತಲ ರೂಮಿನೊಳಗೆ ಕಣ್ಣೀರ ಧಾರೆಯಾಗಿದ್ದ ರಮ್ಲತ್ಗೆ ಈಗ ತನ್ನ ನೋವು, ಏಕಾಂತತೆಯ ಕೂಗಿಗೆ ಎಲ್ಲ ಸಾಂತ್ವನ ತನ್ನ ಕರುಳಕುಡಿಯಾಗಿತ್ತು. ರಮ್ಲತ್ಳ ಆರೋಗ್ಯದಲ್ಲಿ ಆಕೆಯ ಹೆತ್ತವರು, ಅತ್ತೆ ತುಂಬಾ ಜಾಗರೂಕತೆಯಿಂದ ಇರುತ್ತಿದ್ದರು. ದಿನಗಳು ಉರುಳುತ್ತಾ ಹೋದವು. ಪ್ರೀತಿಯ ಮಗಳು ಸಹ ಬೆಳವಣಿಗೆಯಾಗುತ್ತಾ ಹೋಗುತ್ತಿರುವಂತೆಯೇ ನವಾಜ್ನಿಗೆ ಮಗಳನ್ನು ನೋಡಬೇಕೆನ್ನುವ ಅದಮ್ಯವಾದ ಬಯಕೆಗಳು ಅಧಿಕವಾಗುತ್ತಲೇ ಹೋಯಿತು. ಊರ ಕಡೆ ಬರಬೇಕಾದರೆ ಇನ್ನು ಒಂದು ವರ್ಷ ಕಾಯಬೇಕಾಗಿರುವುದರಿಂದ ನವಾಜ್ಗೆ ಅದೇನೋ ಒಂದು ರೀತಿಯ ನೋವು ತನ್ನ ನೆಮ್ಮದಿಯನ್ನು ಕುಸಿಯುತ್ತಲೇ ಇತ್ತು. ರಮ್ಲತ್ ತನ್ನ ಕರುಳಕುಡಿಯ ಫೋಟೋವನ್ನು ವಾಟ್ಸಾಪ್ ಮುಖಾಂತರ ಕಳುಹಿಸಿಕೊಡುವಾಗ ನವಾಜ್ನಿಗಾಗುವ ಸಂತೋಷಗಳಿಗೆ ಪಾರವೇ ಇರುತ್ತಿರಲಿಲ್ಲ. ದಿನಗಳು ತಿಂಗಳುಗಳು ಆಗಿ ಉರುಳುತ್ತಾ ಹೋದವು. ನವಾಜ್ ಮಾತ್ರ ಊರಿಗೆ ಹೋಗುವ ದಿನಗಳನ್ನು ಎಣಿಸುತ್ತಲೇ ಇದ್ದ. ರಮ್ಲತ್ ನವಾಜ್ ಫೋನ್ ಮಾಡಿದಾಗಲೆಲ್ಲ ತನ್ನ ಕರುಳಕುಡಿಯ ಬಗ್ಗೆ ಹೇಳುತ್ತಾ ಹೆಮ್ಮೆ ಪಡುತ್ತಿದ್ದರು. ಬಡತನದ ಬೇಗುದಿಯಲ್ಲಿ ಬೆಳೆದು ಬಂದ ರಮ್ಲತ್ಗೆ ಸರ್ವಶಕ್ತನು ಇಷ್ಟೊಂದು ಸಂತೋಷ ನೀಡಿದ್ದನ್ನು ಕುರಿತು ಚಿಂತಿಸುವಾಗಲೆಲ್ಲ ಕೃತಜ್ಞತಾ ಭಾವನೆ ಅರ್ಪಿಸುತ್ತಿದ್ದಳು. ತನ್ನ ಅದೆಂತಹ ನೋವುಗಳನ್ನು ಸಹ ಆ ಮಗುವಿನ ನಗು ಮರೆಮಾಚುತ್ತಿತ್ತು. ಫಾತಿಮತ್ ರಿಹ್ಲಾಗೆ ವರ್ಷಗಳು ಒಂದು ತುಂಬಿದವು. ತನ್ನ ಕರುಳಕುಡಿಗೆ ನವಾಜ್ ಒಂದು ಚಿನ್ನದ ಕೈಪಟ್ಟಿಯನ್ನು ಕಳುಹಿಸಿಕೊಟ್ಟ. ಊರಿಗೆ ಹೋಗಲು ದಿನಗಳು ಹತ್ತಿರವಾಗುತ್ತಿದ್ದಂತೆಯೇ ನವಾಜ್ನ ಸಂತೋಷಗಳಿಗೆ ಕೊನೆಯಿಲ್ಲದಂತಾಯಿತು. ನೂರಾರು ಕನಸುಗಳನ್ನು ಕಟ್ಟಿಕೊಳ್ಳತೊಡಗಿದನು. ರಿಹ್ಲಾ ಮೆಲ್ಲ ಮೆಲ್ಲನೆ ನಡೆಯತೊಡಗಿದಳು. ಬೀಳುತ್ತಾ ಏಳುತ್ತಾ ನಡೆಯುವಾಗಲೆಲ್ಲ ರಮ್ಲತ್ನಿಗಾಗುವ ಸಂತೋಷ ಆಕೆಯ ಎಲ್ಲಾ ನೋವುಗಳನ್ನು ಇಲ್ಲವಾಗಿಸುತ್ತಿತ್ತು. ನವಾಜ್ನ ರಜೆಯ ದಿನಗಳು ಹತ್ತಿರವಾದವು. ತನ್ನ ಹೆಂಡತಿ, ಮಗು, ಮನೆಯವರಿಗೆಲ್ಲ ಡ್ರೆಸ್, ಮನೆಗೆ ಬೇಕಾಗುವ ಇನ್ನಿತರ ವಸ್ತುಗಳನ್ನೆಲ್ಲ ಖರೀದಿಸಿದನು.
ತುಂಬಾ ಉತ್ಸಾಹ ಹಾಗೂ ಲವಲವಿಕೆಯಿಂದ ಇದ್ದ ನವಾಜ್ನಿಗೆ ತನ್ನ ಕರುಳ ಕುಡಿಯನ್ನು ಎತ್ತಿ ಮುದ್ದಿಸಬೇಕೆನ್ನುವ ಕನಸುಗಳು ಕಾಣತೊಡಗಿದ. ಇನ್ನೇನು ಊರಿಗೆ ಬರುವ ದಿನಗಳು ಬಂದೇ ಬಿಟ್ಟಿತು. ತುಂಬಾ ಸಂತೋಷದಿಂದಿದ್ದ ನವಾಜ್ ಊರಿಗೆ ಬರಲು ಹೊರಟು ಕಾರ್ನಲ್ಲಿ ಬರುವಷ್ಟರಲ್ಲಿ. ಕಂಟಿನ್ಯೂಡ್.